Massey Ferguson 30DI, ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ಅದು ಎಷ್ಟು HP ಐತಿ, ಆಮೇಲೆ ಅದು ಎಷ್ಟು ಅವರ್ಸ್ ಕೆಲಸ ಮಾಡೈತಿ, POWER STARING ಐತಿಲ್ಲೋ, OIL BREAK ಐತಿಲ್ಲೋ, OIL CLUTCH ಐತಿಲ್ಲೋ, ಲೊಕೇಶನ ಮತ್ತು ಅದು ಯಾವ ಪಾಸಿಂಗ್ ಐತಿ, ಎಲ್ಲ ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಏನು ಸಿಂಗಲ್ ಓನರ್ ಐತೋ ಏನು ಸೆಕೆಂಡ್ ಓನರ್ ಐತೋ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟೈರ್ ಕಂಡೀಷನ್ ಅದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಫೇಸ್ಬುಕ್ ಪೇಜಾಗ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಶೇರು, ಲೈಕು, ಕಮೆಂಟು ಇವೆಲ್ಲ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಗೆಳೆಯರದು Massey Ferguson 30DI engine ಮಾರಾಟಕ್ಕಿದೆ. ಮಾಡಲ್ 2025 ಐತಿ. 30 HP tractor ಬರ್ತೈತಿ. ನಾಲ್ಕು ಟೈರ್ ಕೇಶಿಂಗ್ ಕಂಡೀಷನ್ದವ. ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. ಆಮೇಲೆ ಬರೀ 95 ತಾಸು ಈ ಟ್ಯಾಕ್ಟರ್ ಕೆಲಸ ಮಾಡೈತಿ. POWER STARING ಬರ್ತೈತಿ, OIL BREAK ಬರ್ತೈತಿ, OIL CLUTCH ಬರ್ತೈತಿ. ಟ್ಯಾಕ್ಟ್ರ್ ಇದ್ದ ಲೊಕೇಶನ್ Bijapur ಅಂತ ಹೇಳ್ಯಾರ. ಮತ್ತು ಎಲ್ಲ ಪೇಪರ್ಸ್ ಕ್ಲಿಯರ್ ಅದಾವು. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ, ಯಾರು ಟ್ಯಾಕ್ಟರ್ ಖರೀದಿ ಮಾಡ್ತಾರೋ ಅವರೇ ಫಸ್ಟ್ ಓನರ್ ಅಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಇದು ಮ್ಯಾಸಿ ಫರ್ಗ್ಯೂಷನ ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಗೆಳೆಯರ, ಲೊಕೇಶನ್ Bijapur ಅಂತ ಹೇಳ್ಯಾರ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಈ ಥರದ ಫೈನಲ್ ರೇಟ 4,80,000 ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಇಷ್ಟ ಆಗಿರೋ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ Massey Ferguson 30 HP tractor ತೊಗೊಳೋದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರುಗಳ, ಟೇಲರ, JCB, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗ್ಲ, ಸಿಂಗಲ್ ಪಲ್ಟಿ ನೇಗ್ಲ, ಆಮೇಲೆ ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದ, ಮ್ಯಾಸಿ ಫರ್ಗ್ಯೂಷನ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.